ಮುಂದಿನ ಪದ್ಯ ಹೀಗಿದೆ. ಪರಮ ಸತ್ಪುರುಷಾರ್ಥ ರೂಪನು ಹರಿಯು ಲೋಕಕ್ಕೆ ಎಂದು ಪರಮಾದರದಿ ಸದುಪಾಸನೆಯ ಗೈವರಿಗಿತ್ತಪನು ತನ್ನ ಮರೆದು ಧರ್ಮಾರ್ಥಗಳ ಕಾಮಿಸುವರಿಗೆ ನಗುತತಿ ಶೀಘ್ರದಿಂದಲೀ ಸುರಪತನಯ ಸುಯೋಧನರಿಗಿತ್ತಂತೆ ಕೊಡುತಿಪ್ಪ. ಪರಮ ಸತ್ಪುರುಷಾರ್ಥ ರೂಪನು ಹರಿಯು ಲೋಕಕ್ಕೆ ಎಂದು ಪರಮಾದರದಿ ಸದುಪಾಸನೆಯ ಗೈವರಿಗೆ ಇತ್ತಪನು ತನ್ನ ಮರೆದು ಧರ್ಮಾರ್ಥಗಳ ಕಾಮಿಸುವರಿಗೆ ನಗುತ ಅತಿ ಶೀಘ್ರದಿಂದಲೇ ಸುರಪತನಯ ಸುಯೋಧನರಿಗಿತ್ತಂತೆ ಕೊಡುತಿಪ್ಪ ಅಂತ. ಯಾರು ಪರಮಾತ್ಮನ ಸ್ಮರಣೆಯನ್ನ ಮಾಡ್ತಾರೆ ಅಂಥವರಿಗೆ ಯಾವ ರೀತಿ ಫಲವನ್ನ ಕೊಡ್ತಾನೆ ಅಂತ ದಾಸರಾಯರು ಆ ಕ್ರಮವನ್ನ ಹೇಳ್ತಾರೆ. ಫಲ ಕೊಡುವ ಕ್ರಮವನ್ನ ನಮಗೆ ತಿಳಿಸ್ತಾ ಇದ್ದಾರೆ ಬಹಳ ಸುಂದರವಾಗಿ. ಪರಮ ಸತ್ಪುರುಷಾರ್ಥ ರೂಪನು. ಪರಮ, ಪರಮ ಅಂತಂದ್ರೆ ಏನು? ಪರಮ ಅಂತಂದ್ರೆ ಸರ್ವೋತ್ತಮ ಅಂತ ಅರ್ಥ. ಉತ್ಕೃಷ್ಟವಾದದ್ದು ಯಾವುದೋ ಅದು ಅಂದ್ರೆ ಸರ್ವೋತ್ತಮನಾಗಿರ್ತಕ್ಕಂಥವನು ಅಂತ ಅರ್ಥ. ಸತ್ಪುರುಷಾರ್ಥ ರೂಪ, ಸತ್ಪುರುಷ, ಸತ್ಶಬ್ದಕ್ಕೆ ಸದ್ಭಾವೇ ಸಾಧುಭಾವೇ ಚ ಸದಿತ್ಯಾಚಕ್ಷತೆ ಅಂತ ಇದೆ. ಅಂದ್ರೆ ಸತ್ಶಬ್ದಕ್ಕೆ ನಿರ್ದುಷ್ಟವಾದದ್ದು ಅಂತ ಅರ್ಥ. ಅತ್ಯಂತ ನಿರ್ದುಷ್ಟವಾಗಿರ್ತಕ್ಕಂತಹ ಪರಮಾತ್ಮ ಏನಿದ್ದಾನೆ ಅವನು ಪುರುಷ. ಪುರುಷ ಅಂತಂದ್ರೆ ಈ ಕ್ಷರಾಕ್ಷರ ಪುರುಷರು ಅಂತ ಏನಿದ್ದಾರೆ ಅವರಿಗಿಂತಲೂ ವಿಲಕ್ಷಣನಾಗಿದ್ದಾನೆ ಪರಮಾತ್ಮ, ನಿರ್ದುಷ್ಟನಾಗಿದ್ದಾನೆ. ಕ್ಷರಾಕ್ಷರ ಪುರುಷರಿಗಿಂತಲೂ ವಿಲಕ್ಷಣನಾಗಿದ್ದಾನೆ ಪರಮಾತ್ಮ. ಅದಕ್ಕೆ ಅವನನ್ನ ಸತ್ಪುರುಷ ಅಂತಂತ ಅಂದ್ರು. ಸತ್ಪುರುಷ ಅರ್ಥರೂಪನೋ ಅಂತಂತ ಇದ್ದಾರೆ. ನೋಡಿ, ಇದನ್ನ ಅರ್ಥ ಮಾಡ್ಕೋಬೇಕು ನಾವು ಸರಿಯಾಗಿ. ಅರ್ಥ ಅಂತಂದ್ರೆ ಏನು? ಅರ್ಥ ಅಂದ್ರೆ ಪ್ರಯೋಜಕ ಅಂತ ಅರ್ಥ. ಒಂದು ಪ್ರಯೋಜನ.
ಹಾಗಾದ್ರೆ ಏನು ಪ್ರಯೋಜನ ಇದೆ? ಪರಮಾತ್ಮ ತಾನು ರೂಪವನ್ನ ಸ್ವೀಕಾರ ಮಾಡ್ತಾನಂತೆ. ಅದು ಯಾವ ತರ ರೂಪ ಅಂತಂತ ಅಂದ್ರೆ, ಈ ಮೂರು ವಿಧರಾಗಿರ್ತಕ್ಕಂತಹ ಜೀವರಾಶಿಗಳಿದಾರಲ್ಲ, ಅವರ ಯೋಗ್ಯತೆಗೆ, ಅವರ ಸ್ವರೂಪ ಯೋಗ್ಯತೆಗೆ ಅನುಗುಣವಾಗಿ, ಅಂದ್ರೆ ಅವರ ಸ್ವರೂಪ ಅಭಿವ್ಯಕ್ತ ಆಗಬೇಕು. ಆ ಅಭಿವ್ಯಕ್ತಿಗೆ ಪ್ರಯೋಜಕವಾಗಿರ್ತಕ್ಕಂತಹ ರೂಪವನ್ನ ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಅದಕ್ಕೆ ಸತ್ಪುರುಷಾರ್ಥ ರೂಪನು ಅಂತ ತಿಳಿಸ್ತಾ ಇದ್ದಾರೆ. ಅರ್ಥ ಅಂದ್ರೆ ಪ್ರಯೋಜಕವಾದದ್ದು, ಅಂದ್ರೆ ಮೂರು ವಿಧರಾದಂತಹ ಜೀವರಾಶಿಗಳಿಗೆ ಅವರವರ ಯೋಗ್ಯತಾನುಸಾರವಾಗಿ ಅವರ ಸ್ವರೂಪದ ಅಭಿವ್ಯಕ್ತಿಗೆ ಪ್ರಯೋಜಕವಾಗಿರ್ತಕ್ಕಂತಹದ್ದು ಯಾವುದು? ಪರಮಾತ್ಮನ ರೂಪ. ಯಾವ್ದಾದ್ರು ಆಗಿರಬಹುದು, ಅದು ಅನಂತ ರೂಪಗಳು ಪರಮಾತ್ಮನದ್ದು. ಅಂತಹ ಅಂತಹ ರೂಪವನ್ನು ಹೊಂದಿದ್ದಾನೆ. ಆ ಪ್ರತಿಬಿಂಬದ ಆಕಾರ ಹೇಗಿದೆಯೋ, ಪ್ರತಿಬಿಂಬರಾಗಿರ್ತಕ್ಕಂತಹ ಜೀವರು ಹೇಗಿದ್ದಾರೋ, ಅವರ ಆಕಾರ ಹೇಗಿದೆಯೋ ಅದರಂತೆ ತಾನು ರೂಪವನ್ನು ಹೊಂದಿದ್ದಾನೆ. ಪರಮ ಸತ್ಪುರುಷಾರ್ಥ ರೂಪನು ಹರಿಯೂ ಅಂತ ಅದಕ್ಕೆ ಶಬ್ದ ಆಡುತ್ತೆ. ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ತಾನೆ. ಬಿಂಬರೂಪಿ ಆಗಿರ್ತಕ್ಕಂತಹ ಪರಮಾತ್ಮ, ಅವನಿಗೇನಂತ ಹೆಸರು? ಸರ್ವ ಜೀವನ ಬಿಂಬರೂಪಿ ಆಗಿರ್ತಕ್ಕಂತಹ ಪರಮಾತ್ಮನಿಗೆ ಹರಿ ಅಂತ ಹೆಸರು. ಎಲ್ಲ ಜೀವರಾಶಿಗಳ ಪಾಪಗಳನ್ನು ಹರತಿ, ಹರತೀತಿ ಹರಿಹಿ, ಎಲ್ಲ ಜೀವರಾಶಿಗಳ ಪಾಪಗಳನ್ನ ಪರಮಾತ್ಮ ಕಳೀತಾನೆ. ಆದ್ದರಿಂದ ಅಂತಹ ಹರಿ, ಹರಿಯು ಲೋಕಕ್ಕೆ, ಲೋಕ ಅಂತಂದ್ರೆ ಮೂರು ವಿಧರಾಗಿರ್ತಕ್ಕಂತಹ ಜೀವರಾಶಿಗಳು. ಲೋಕ ಶಬ್ದದಿಂದ ಎಲ್ಲ ಜೀವರಾಶಿಗಳನ್ನ ಸ್ವೀಕಾರ ಮಾಡಬೇಕು. ಮೂರು ವಿಧರಾಗಿರ್ತಕ್ಕಂತಹ ಜೀವರಾಶಿಗಳಿಗೆ ಅವನು ಎಂದು, ಹರಿಯು ಲೋಕಕ್ಕೆ ಎಂದು ಅಂದ್ರೆ ಸತ್ಪುರುಷಾರ್ಥ ರೂಪನಾಗಿದ್ದಾನೆ, ಅಂದ್ರೆ ಬಿಂಬರೂಪನಾಗಿದ್ದಾನೆ. ಮೂರು ವಿಧರಾಗಿರ್ತಕ್ಕಂತಹ ಜೀವರಾಶಿಗಳಿಗೆ ಅನಂತ ಜೀವರಾಶಿಗಳಿದ್ದಾರೆ, ಅವರಿಗೆಲ್ಲರಿಗೂ ಕೂಡ ಪರಮಾತ್ಮ ಬಿಂಬರೂಪಿಯಾಗಿ ತಾನು ಇದ್ದಾನೆ ಎಂದು ಪರಮಾದರದಿ, ಅತ್ಯಂತ ಆದರದಿಂದ, ತುಂಬಾ ಚೆನ್ನಾಗಿರ್ಬೇಕು ನಮಗೆ ಆದರ ಅವನಲ್ಲಿ, ಅತ್ಯಂತ ಆದರದಿಂದ ಯಾರು ಸದುಪಾಸನೆಯನ್ನ ಮಾಡ್ತಾರೆ, ಯಾರು ಚೆನ್ನಾಗಿ ಉಪಾಸನೆಯನ್ನ ಮಾಡ್ತಾರೆ, ಯಾವ ತರ ಉಪಾಸನೆ ಇರಬೇಕು? ಪಂಚಭೇದ ಜ್ಞಾನ, ಪರಮಾತ್ಮನ ಸರ್ವೋತ್ತಮತ್ವ, ಇದೆಲ್ಲವನ್ನು ಕೂಡ ನಿಶ್ಚಯ ಮಾಡಿಕೊಂಡು ಅವನ ಉಪಾಸನೆಯನ್ನು ಮಾಡಬೇಕು. ಅದು ಅವಾಗ ನಿಜವಾಗಲೂ ಅದು ಸದುಪಾಸನೆ ಅಂತ ಆಗುತ್ತೆ. ನಮಗೆ ಈ ಜ್ಞಾನವೇ ಇಲ್ಲ, ನಾವು ಪರಮಾತ್ಮನ ಉಪಾಸನೆಯನ್ನು ಮಾಡ್ತಾ ಇದ್ದೇವೆ ಅಂತಂದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಅದು ಬಿಂಬನ ಉಪಾಸನೆ ಆಗೋದೇ ಇಲ್ಲ. ಯಾವಾಗ ಪಂಚಭೇದ ಜ್ಞಾನ ನಮಗೆ ಇದೆ, ಯಾವಾಗ ಹರಿಸರ್ವೋತ್ತಮತ್ವದ ನಿಶ್ಚಯ ಜ್ಞಾನ ಇದೆ, ವಾಯು ಜೀವೋತ್ತಮತ್ವದ ನಿಶ್ಚಯ ಜ್ಞಾನ ಇದೆ, ಅವಾಗ ಅದು ಸದುಪಾಸನೆ ಆಗುತ್ತೆ. ಸದುಪಾಸನೆಯ ಗೈವರಿಗೆ ಯಾರು ಈ ರೀತಿಯಾಗಿ ಮಾಡ್ತಾರೆ ಅಂಥವರಿಗೆ ಇತ್ತಪನು ತನ್ನ, ತನ್ನ ಇತ್ತಪನು ಅಂದ್ರೆ ತನ್ನನ್ನೇ ತಾನೇ ಕೊಟ್ಕೊಳ್ತಾನೆ, ಅಂದ್ರೆ ತನ್ನ ಸಂದರ್ಶನವನ್ನ ಕೊಡ್ತಾನಂತೆ. ಅಂದ್ರೆ ಪರಮಾತ್ಮ ತನ್ನ ಅಪರೋಕ್ಷ ಜ್ಞಾನವನ್ನ ಕೊಡ್ತಾನೆ. ಇತ್ತಪನು ತನ್ನ, ಆ ತನ್ನ ಅನ್ನೋದನ್ನ ಪಕ್ಕಕ್ಕೂ ಹಾಕೊಳ್ಬಹುದು. ನಾ ಹಿಂದೆ ಹೇಳಿದ್ದೆ, ಇದು ದೆಹಲಿ ದೀಪ ನ್ಯಾಯ ಅಂತ ಒಂದಿದೆ. ಆ ದೀಪವನ್ನ ಹೊಸಲ ಮೇಲೆ ಹಚ್ಚಿಟ್ಟು ಬಿಟ್ರೆ ಈ ಕಡೆ ಮನೆಗೂ ಬೆಳಕು ಕೊಡತ್ತೆ, ಆ ಕಡೆ ಮನೆಗೂ ಬೆಳಕು ಕೊಡತ್ತೆ. ಹೇಗೋ ಹಾಗೆ ಆ ತನ್ನ ಅನ್ನೋ ಶಬ್ದ ಮಧ್ಯದಲ್ಲಿದೆ. ಆದ್ರಿಂದ ಇತ್ತಪನು ತನ್ನ, ತನ್ನ ಇತ್ತಪನು ತನ್ನನ್ನು ತಾನೇ ಕೊಟ್ಕೊಳ್ತಾನೆ. ಆದ್ರೆ ತನ್ನ ಮರೆದು ಯಾರು ಪರಮಾತ್ಮನನ್ನ ಮರೆತು ಬಿಡ್ತಾರೆ, ಅವನ ವಿಸ್ಮರಣೆಯಿಂದ ಧರ್ಮಾರ್ಥಗಳ ಕಾಮಿಸುವರಿಗೆ, ಕೇವಲ ಧರ್ಮ, ಅರ್ಥ, ಕಾಮ ಇದನ್ನ ಯಾರು ಬಯಸ್ತಾ ಇರ್ತಾರೆ ಅಂಥವರಿಗೆ ಏನ್ ಮಾಡ್ತಾನೆ? ನಗುತ ಅತಿ ಶೀಘ್ರದಿಂದಲೇ ಕೊಡುತ್ತಿಪ್ಪ. ಅತ್ಯಂತ ಶೀಘ್ರವಾಗಿ ಯಾರು ಕೇವಲ ಧರ್ಮ, ಅರ್ಥ, ಕಾಮ ಅದನ್ನ ಬಯಸ್ತಾ ಇರ್ತಾರೆ ಅಂಥವರಿಗೆ ಅವರಿಗೆ ಯೋಗ್ಯತಾನುಸಾರವಾಗಿರ್ತಕ್ಕಂತಹ ಐಹಿಕ ಫಲವನ್ನ ಪರಮಾತ್ಮ ಕೊಟ್ಟು ಕಳಿಸ್ಬಿಡ್ತಾನೆ. ನೀ ದೂರನೇ ಇದ್ಬಿಡು ಅಂತ, ನೀ ಹತ್ರ ಬರ್ಲೇಬೇಡ ಅಂತ. ನಗುತಾ ಅಂತ ಶಬ್ದ ಆಡಿದಾರಲ್ಲಿ, ನಗುತ್ತಾ ಇರ್ತಾನಂತೆ. ಈ ಏನ್ ನಗುತಾ ಅಂತಂದ್ರೆ ಅದ್ಯಾಕೆ ನಗ್ತಾ ಇರ್ಬೇಕು ಅಂತಂದ್ರೆ ಪರಮಾತ್ಮ ನಮಗೆ ಅಪಮಾನವನ್ನ ಮಾಡ್ತಾ ಇದ್ದಾನಂತೆ. ವ್ಯಾಖ್ಯಾನಕಾರರು ತುಂಬಾ ಸುಂದರವಾಗಿ ಬಿಡಿಸ್ತಾರೆ. ನಮಗೆ ಅಪಮಾನವನ್ನ ಮಾಡ್ತಾ ಇದ್ದಾನಂತೆ. ಯಾಕೆ ಅಂತಂದ್ರೆ ನನ್ನನ್ನೇ ಮರ್ತಿದೆಯಲ್ಲ ನೀನು, ನನ್ನನ್ನ ಮರೆತು ನೀನು ಧರ್ಮಾರ್ಥಗಳನ್ನ ಬಯಸ್ತಾ ಇದೆಯಲ್ಲ, ಆದ್ರಿಂದ ಅದೊಂಥರ ಅಪಹಾಸ್ಯದಿಂದ ಮಾಡಿರ್ತಕ್ಕಂತಹ ನಗೆ ಅದು. ಆ ತರ ನಗೆಯನ್ನ ಪರಮಾತ್ಮ ಬೀರ್ತಾನಂತೆ. ನಗುತ್ತಾ ಅತಿ ಶೀಘ್ರದಿಂದಲೇ, ತುಂಬಾ ಫಾಸ್ಟೆಸ್ಟ್, ಬಹಳ ಬೇಗ ಕೊಟ್ಟು ಕಳಿಸ್ಬಿಡ್ತಾನಂತೆ. ಧರ್ಮಾರ್ಥಗಳನ್ನ ಯಾರು ಬಯಸ್ತಾರೆ ಅಂಥವರಿಗೆ ಹಾಗೆ ಕೊಟ್ಟು ಕಳಿಸ್ಬಿಡ್ತಾನೆ. ಬೇಗ ತಗೊಂಡು ಹೊಟ್ಟೋಗು ನೀನು ಅಂತಂದ್ಬಿಡ್ತಾನೆ. ಅದಕ್ಕೆ ಎಕ್ಸಾಂಪಲ್ ಏನು ಅಂತಂದ್ರೆ, ಅದಕ್ಕಂದ್ರು ಸುರಪತನಯ ಸುಯೋಧನರಿಗಿತ್ತಂತೆ ಕೊಡುತ್ತಿಪ್ಪ. ಸುರಪತನಯ, ಸುರಪ ಅಂತಂದ್ರೆ ಇಂದ್ರದೇವರು, ಇಂದ್ರದೇವರ ಅವತಾರರಾಗಿರ್ತಕ್ಕಂಥವರೇ ಅರ್ಜುನ ದೇವರು. ಅರ್ಜುನ ಮತ್ತೆ ಸುಯೋಧನ, ಸುಯೋಧನ ಅಂತಂದ್ರೆ ದುರ್ಯೋಧನ.
ಸುಯೋಧನ ಅಂತಂದ್ರೆ ದುರ್ಯೋಧನ. ಆ ದುರ್ಯೋಧನನಿಗೆ ಹೇಗೆ ತಾನು ಕೊಡ್ತಾನು ಕೊಟ್ನೋ, ಹೇಗೆ ಇವರಿಬ್ಬರಿಗೆ ಕೊಟ್ನೋ, ಏನನ್ನ ಕೊಟ್ಟ? ಅರ್ಜುನ ತಾನು ಏನನ್ನೂ ಬಯಸಲಿಲ್ಲ. ನಿಷ್ಕಾಮ ಭಾವನೆಯಿಂದ ಸ್ವಾಮಿ ನನಗೆ ಕೊಡೋದಾದ್ರೆ ನಿನ್ನನ್ನೇ ನಾನು ಬೇಡ್ತೇನೆ ಅಂತ ಅಂದ. ಅರ್ಜುನ ದೇವರು ಬೇಡಿದ್ದೇ ಅದನ್ನ, ನೀನೇ ಸಾಕು ನನಗೆ, ಇನ್ನೇನು ಬೇಡ ಅಂತಂತ ಅಂದ್ರು. ಆದ್ರೆ ದುರ್ಯೋಧನ ನೀನು ಬಿಟ್ಟೆಲ್ಲ ಬೇಕು ಅಂತ ಅಂದ. ಅದಕ್ಕೆ ದುರ್ಯೋಧನನಿಗೆ ಕೊನೆಗೆ ನಾಶವೇ ಪ್ರಾಪ್ತಿಯಾಯಿತು. ಅರ್ಜುನ ಕೊನೆಗೆ ಗೆದ್ದ. ಯಾಕೆ? ಪರಮಾತ್ಮನನ್ನೇ ಬೇಡಿದ್ದರಿಂದ. ಆದ್ರಿಂದ ಹೇಗೆ ಪರಮಾತ್ಮ ಮಾಡ್ತಾನೆ ನೋಡಿ. ಸುರಪತನಯ ಸುಯೋಧನರಿಗಿತ್ತಂತೆ ಕೊಡುತ್ತಿಪ್ಪ. ಆದ್ರಿಂದ ಬೇಕಾದಷ್ಟು ನಾವು ಪೂಜೆ ಪುನಸ್ಕಾರ ವ್ರತಾದಿಗಳನ್ನೆಲ್ಲ ಮಾಡ್ತೇವೆ. ಆದರೆ ಯಾರು ಕೂಡ ವಿಷ್ಣು ಪ್ರೇರಣಾ ವಿಷ್ಣು ಪ್ರೀತ್ಯರ್ಥಂ ಅಂತ ಬರೀ ಇಷ್ಟು ಸಂಕಲ್ಪವನ್ನ ಹೇಳಿ ಮಾಡಿದ್ದೇ ಇಲ್ಲ. ತುಂಬಾ ತುಂಬಾ ಪರ್ಸೆಂಟೇಜ್ ಕಡಿಮೆ. ಏಕೆಂದ್ರೆ ಎಲ್ಲರೂ ಕೂಡ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಅಂತಾನೆ ಯಾವ ವ್ರತ ಸಂಕಲ್ಪ ತಗೊಂಡ್ರು ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಅಂತ ಇದ್ದೇ ಇರುತ್ತೆ. ಆ ಸ್ಟೇಟ್ಮೆಂಟ್ ಹಾಕೇ ಬಿಡ್ತೀವಿ. ಆದ್ರೆ ಅದಕ್ಕೆ ಹೆಚ್ಚು ಗಮನ ಕೊಡದೇನೆ ಕೇವಲ ವಿಷ್ಣು ಪ್ರೇರಣಾ ವಿಷ್ಣು ಪ್ರೀತ್ಯರ್ಥಂ ಅಂತ ಇಷ್ಟು ಮಾಡೋದು ಇಲ್ಲವೇ ಇಲ್ಲ. ಆ ನಿಷ್ಕಾಮ ಭಾವನೆಯಿಂದ ಮಾಡೋದು ತುಂಬಾ ತುಂಬಾ ಮಂದಿ ಬಹಳ ಬಹಳ ಸಿಗೋರು ಬಹಳ ಕಷ್ಟ. ಆದ್ರಿಂದ ಧರ್ಮಾರ್ಥಗಳ ಕಾಮಿಸುವರಿಗೆ ನಗುತ ಅತಿ ಶೀಘ್ರದಿಂದಲೀ. ಯಾರು ಪರಮಾತ್ಮನನ್ನ ಕೇವಲ ಐಹಿಕ ಫಲಗಳನ್ನ ಬಯಸ್ತಾ ಇರ್ತಾರೆ ಅಂಥವರಿಗೆ ಕೊನೆಗೆ ದುಃಖವೇ ಪ್ರಾಪ್ತಿ. ಯಾರು ಪರಮಾತ್ಮನನ್ನೇ ಬಯಸ್ತಾರೆ ಅಂಥವರಿಗೆ ಮುಂದೆ ಸುಖ ಇದೆ. ಈಗ ದುಃಖ ಆಗಬಹುದು, ಆದ್ರೆ ಮುಂದೆ ಅವರಿಗೆ ಸುಖ ಇದೆ. ಯಾವ ರೀತಿ ಅಂತಂದ್ರೆ ಅದಕ್ಕೆ ದೃಷ್ಟಾಂತವನ್ನು ಕೊಟ್ಟರು, ಸುರಪತನಯ ಸುಯೋಧನರಿಗಿತ್ತಂತೆ ಕೊಡುತ್ತಿಪ್ಪ ಅಂತ ತುಂಬಾ ಸುಂದರವಾಗಿ ಜಗನ್ನಾಥದಾಸರು ಅದನ್ನ ನಿಲ್ಲಿಸ್ತಾ ಇದ್ದ ತಿಳಿಸ್ತಾ ಇದ್ದಾರೆ. ಸಕಾಮಾತ್ ದ್ವಿಗುಣಾ ಪ್ರೋಕ್ತಾಹ ಅಕಾಮೈಸ್ತು ಕೃತಾ ಕ್ರಿಯಾ ಅಂತ ಅದನ್ನ ತಿಳಿಸ್ತಾರೆ. ಯಾರು ಆ ನಿಷ್ಕಾಮ ಭಾವನೆಯಿಂದ ಕರ್ಮಗಳನ್ನ ಮಾಡ್ತಾರೆ ಅಂಥವರಿಗೆ ಎರಡು ಪಟ್ಟು ಫಲ ಅಂತೆ. ಸಕಾಮ ಭಾವನೆಯಿಂದ ಯಾರು ಮಾಡಿದ್ದಾರೆ ಅಂಥವರಿಗಿಂತಲೂ ಕೂಡ ಡಬಲ್, ಅವರಿಗೆ ಎರಡು ಪಟ್ಟು ಫಲ ನಿಷ್ಕಾಮ ಭಾವನೆಯಿಂದ ಮಾಡಿದ್ರೆ ಆಗತ್ತೆ ಅಂತ ಅದನ್ನ ತಿಳಿಸ್ತಾ ಇದ್ದಾರೆ. ಆದ್ರಿಂದ ಏನೇ ಕೆಲಸವನ್ನ ಮಾಡಿದ್ರೂ ಕೂಡ ಕೇವಲ ಇದು ಬಿಂಬರೂಪಿಯಾಗಿರ್ತಕ್ಕಂತಹ ಪರಮಾತ್ಮನಿಗೆ ಇದು ಸೇವೆ ಆಗಲಿ. ಈ ಸಾಧನೆಯನ್ನ ಏನು ಮಾಡಿದ್ದೇವೆ ಇದು ಅವನ ಅನುಗ್ರಹದಿಂದ ಮಾಡಿದ್ದು, ಇದು ಕೇವಲ ಪರಮಾತ್ಮನ ಪ್ರೀತಿಗೆ ಕಾರಣವಾಗಲಿ ಅಂತ ಇಷ್ಟೇ ಭಾವನೆಯಿಂದ ಎಲ್ಲ ಕೆಲಸಗಳನ್ನು ಮಾಡಬೇಕು ಅನ್ನುವಂತಹ ಸಂದೇಶವನ್ನ ಜಗನ್ನಾಥದಾಸರು ಬಹಳ ಸುಂದರವಾಗಿ ನಮಗೆ ಇದರಲ್ಲಿ ನೀಡ್ತಾ ಇದ್ದಾರೆ. ಕೃಷ್ಣಾರ್ಪಣ.